Hi friends, ಇಲ್ಲಿ ನೋಡಿ, ಇದು N C R T ಭಾಷಾಂತರ two, N C R T N C R ಟಿನ translate ಮಾಡಿರ್ತಕ್ಕಂತಹ ಬುಕ್ ಇದು, ಓಕೆನಾ? ಸೊ ಈ ಪಾರ್ಟ್ ಒನ್ ಏನಿದೆನೋ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಬೇಕಾದರೆ ಚೆಕ್ ಮಾಡಿ ನೋಡ್ಬೋದು. ಸೊ ಪಾರ್ಟ್ ಒನ್ನಲ್ಲಿ ಹಿಸ್ಟ್ರಿ ಆ್ಯಂಡ್ ಜಿಯೋಗ್ರಫಿ ಇದೆ. ಪ- ಇದು part two N series two, ಇದರಲ್ಲಿ ಎಕನಾಮಿಕ್ಸ್ ಮತ್ತು ಸಂವಿಧಾನ ಇದೆ. ಸೊ ಇದೆಲ್ಲ ರೀತಿಯ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಲೈಕ್ I A S ಇರ್ಬೋದು, I P C, S S C, R R B, banking, K A S, K P S C, group C, F D A, S D A, P D O, P C, P S I, G P S T R, H S T R, others. So ಎಲ್ಲ ರೀತಿಯ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮ ಯಾರೆಲ್ಲ ಸಿ ಟೆಟ್ ಬರೀತಿರೋ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮೊನ್ನೆ ಪಿ ಎಸ್ ಐಯಿಂದ ಪಿ ಎಸ್ ಐ, ಓಕೆ, ಅದರಿಂದನೂ ಕೂಡ ತುಂಬ questions books N C R T ಬುಕ್ಸಿಂದ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಎನ್ ಸಿ ಆರ್ ಟಿ ಭಾಷಾಂತರ ಬುಕ್ಸಿಂದ ಬಂದಿದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಕಂಟೆಂಟ್ ಕೇಳ್ತಾರೆ. ಸೊ ನಾವು ಕಂಟೆಂಟ್ನ ನೋಡ್ತಾ ಹೋಗೋಣ. ಸೊ ಇದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಟೆಂಟ್. ಯಾಕಪ್ಪ ಇಷ್ಟೇ ಕಂಟೆಂಟ್ ಇದೆ ಅಂತ ಕೇಳಿಬಿಟ್ರೆ, ಅರ್ಥಶಾಸ್ತ್ರ ಸ್ವಲ್ಪ ಇರುತ್ತೆ ಸಿಲೆಬಸ್, ಹಾಗಾಗಿ ಕಂಟೆಂಟ್ ಕೂಡ ಸ್ವಲ್ಪ ಇರುತ್ತೆ. ಅದೇ ರೀತಿ ನೋಡ್ಬೋದು ನೀವು ಅರ್ಥಶಾಸ್ತ್ರದ ಉಗಮ, ಓಕೆ, ಅರ್ಥ ವ್ಯವಸ್ಥೆಯ ವಲಯಗಳಿದೆ, ಹಣ ಮತ್ತು ಬ್ಯಾಂಕು, ಹಣದ ಪೂರೈಕೆ, ಹಣಕಾಸು ನೀತಿ, ರಿಸರ್ವ್ ಬ್ಯಾಂಕ್ ಬಗ್ಗೆ ಕೊಟ್ಟಿದ್ದಾರೆ, ಭಾರತದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ, ಏನು C B S C book ಇದೆಯಾ ಸೋಷಿಯಲು, ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದೇ ರೀತಿ ಇವಾಗ ಸಂವಿಧಾನ ಏನಿದೆನೋ ಅದನ್ನು ನಾವು ಇದನ್ನು ನೋಡೋಣ, ಕಂಟೆಂಟ್ ನೋಡೋಣ. ಸೊ ಕಂಟೆಂಟ್ ನೀವೇ ನೋಡ್ತಾ ಇದ್ದೀರಾ. ಸೊ ಇದು ಎನ್ ಸಿ ಆರ್ ಟಿ ಭಾಷಾಂತರ, ಸಂವಿಧಾನ ಏನಿದೆನೋ ಅದನ್ನು ಭಾಷಾಂತರ ಮಾಡಿದ್ದಾರೆ. ಸೊ ಈ ಬುಕ್ ನಿಮಗೆ ಬೇಕು ಅಂದರೆ ಸ್ಕ್ರೀನಲ್ಲಿ ನಂಬರ್ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಫೋನ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು. ಸೊ ನೀವು ಫೋನ್ಪೇ ಮಾಡಿ ನಿಮ್ಮ address, phone number, pin code ಕಳಿಸಿದರೆ ಕಳಿಸ್ಕೊಡ್ತೀವಿ ಈ ಬುಕ್ಕನ್ನು. ಪಾರ್ಟ್ ಒನ್ನು ಕೂಡ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಕೂಡ ನೋಡ್ಬೋದು. ಸೊ ಇದು ಚಾಪ್ಟರ್ ಒಂದು ಚಾಪ್ಟರ್ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಎಕ್ಸ್ಪ್ಲನೇಷನ್ ಇದೆ ಅಂತ ರೆಫರೆನ್ಸಿಗೋಸ್ಕರ. ಓಕೆ, ಹೇಗೆ ತಗೋಬೋದು, ಹೇಗೆ ತಗೋಬೇಕು ಅಂತ ಕೆಲವೊಬ್ರು ಕೇಳ್ತಾರೆ, ಹಾಗಾಗಿ ಒಂದು ಚಾಪ್ಟರ್ ಮಾತ್ರ ತೋರಿಸ್ತಿರ್ತೀನಿ. ಓಕೆ, ಈ ರೀತಿ ಇದೆ ಚಾಪ್ಟರ್ಸ್. ಓಕೆ, ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಅದೇ ರೀತಿ ಕಾಲು ಕೂಡ ಮಾಡ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಈ ಬುಕ್ ಕಾಸ್ಟ್ ಬಂದುಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಪಾರ್ಟ್ ಒನ್ ಬಂದುಬಿಟ್ಟು ಟೂ ಫಿಫ್ಟಿ ಆಗುತ್ತೆ. ಸೊ FREE SHIPPING ಇದೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಓಕೆ, ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿ. Thanks for watching. Bye, take care.